ಇಲ್ಲಿ ಧರಣಿ ನಡೀತಾ ಇದೆ, ಸತ್ಯಾಗ್ರಹ ನಡೀತಾ ಇದೆಯಲ್ಲ ಸರ್, ಇಲ್ಲಿ ಹಡಗಲಿ ತಾಲೂಕಿನಲ್ಲಿ ಹೇಗೆ ರೆಸ್ಪಾನ್ಸ್ ಇದೆ ಸರ್? ಎಷ್ಟು ಮಹಿಳೆಯರಿಗೆ ಭಾಗಿಯಾಗಿದ್ದಾರೆ?
ತುಂಬಾ ರೆಸ್ಪಾನ್ಸ್ ಇದೆ ಮೇಡಮ್.
ಹಾ ಸರ್, ಈಗ ಇದು ಧರಣಿ ಸತ್ಯಾಗ್ರಹ ಹೂವಿನ ಹಡಗಲಿಯಲ್ಲಿ ನಡೀತಾ ಎರಡನೇ ದಿನ ನಡೀತಾ ಇದೆ ಸರ್.
ಏನಿದೆ ಅಂತ
ಈಗ ನೀವು ಮೂಲತಃ ಬೆಂಗಳೂರಿಂದ ಬಂದು ಇವತ್ತು ಈ ಧರಣಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ ಮತ್ತು ಪ್ರೇರಣೆಯಾಗಿ ಮಹಿಳೆಗೆ ಒಂದು ಶಕ್ತಿಯಾಗಿ ಬೆಂಗಾವಲಾಗಿ ನಿಂತಿದ್ದೀರಿ ಸರ್.
ಹಾಂ
ಈಗ ಅದಕ್ಕೆ ನಿಮ್ಮ ಪರಿಚಯ ಮತ್ತು ಈ ಧರಣಿಯ ಧ್ಯೇಯೋದ್ದೇಶಗಳೇನು ಸರ್, ಮತ್ತು ಇಲ್ಲಿ ಹಡಗಲಿ ತಾಲೂಕಿನಿಂದ ಏನನ್ನ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹೇಳ್ರಿ ಸರ್.
ಹಾಂ ಇದು ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂರಕ್ಷಣಾ ಸಮಿತಿ ಅಂತೇಳಿ ಒಂದು ಸಂಘಟನೆಯನ್ನು ನಾವು ಆರಂಭ
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಅದೇ ಆರಂಭ ಮಾಡಿದ್ವಿ.
ಹಾ ಹಾ ಸರ್.
ಸೊ ಈಗ ನಾನು ಮಾತಾಡ್ತಾ ಇರೋದು ನಾನು you Basavaraj ಅಂತೇಳಿ.
ಹಾ ಸರ್. ಹಾ ಸರ್.
ನಾನು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದ ಗೌರವಾಧ್ಯಕ್ಷ ಇದ್ದೀನಿ.
ಹಾ ಸರ್.
ಹಾಗೇನೆ ಕರ್ನಾಟಕ ಪ್ರಾಂತ ರೈತ ಸಂಘ ಅಂತ ಇದೆ, ಅದರ ರಾಜ್ಯ ಅಧ್ಯಕ್ಷನೂ ಇದ್ದೀನಿ.
ಹಾ ಹಾ ಸರ್.
ಈ ನಮ್ಮ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದ ಸಂದರ್ಭದಲ್ಲಿ, ಅದರ ಹೋರಾಟದ ಸಂದರ್ಭದಲ್ಲಿ ಅನೇಕ ಜನ ಒಂಟಿ ಮಹಿಳೆಯರು ಕೂಡ ನಮ್ಮನ್ನು ಸಂಪರ್ಕ ಮಾಡಿ, ನೀವು ದೇವದಾಸಿ ಮಹಿಳೆಯರ ಸಂಕಷ್ಟಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ, ನಮ್ಮ ಸಂಕಷ್ಟಗಳನ್ನು ಗಮನಿಸಿ ಅಂತೇಳಿ ಅವ್ರು ಕೇಳ್ಕೊಂಡ ಪ್ರಯುಕ್ತ ಈ ಒಂದು ಸಂಘಟನೆಯನ್ನ ನಾವು ಆರಂಭ ಮಾಡಿದ್ದೀವಿ.
ಹಾ ಹಾ ಸರ್. ಹಾ ಹಾ ಹಾ
ಅದರ ನಮ್ಮ ಪ್ರಮುಖವಾದಂಥ ಮುಖಂಡರಾಗಿ ಕಾಮ್ರೇಡ್ ಬಿ ಮಾಳಮ್ಮನವರು ಅದನ್ನು ಮುನ್ನಡೆಸ್ತಾ ಇದ್ದಾರೆ.
ಹಾ ಸರ್.
ಅವರಿಗೆ ಸಲಹೆ ಕೊಟ್ಟು ಇದನ್ನ ಪ್ರೋತ್ಸಾಹ ಕೊಟ್ಟು ಮುನ್ನಡೆಸುವಂಥ ಜವಾಬ್ದಾರಿ ನಾನು ತಗೊಂಡಿದ್ದೀನಿ.
ಸರ್, ಈಗ ದೇವದಾಸಿ ವಿಮೋಚನಾ ಇದೆ, ಎಷ್ಟು ವರ್ಷಗಳಿಂದ ಸರ್ ಆಯ್ತಿದು ಸಂಘಟನೆ ಮಾಡ್ತಾ ಇದ್ರು ಈ ಹೋರಾಟ?
ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನೆ ಸಂಘ ಆಕ್ಚುಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಆರಂಭ ಮಾಡಿದೆ.
ಹಾ ಸರ್. ಹಾ ಸರ್. ಹಾ ಸರ್.
ಆ ನಂತರದಲ್ಲಿ ಇದನ್ನ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಏಳರಲ್ಲಿ ಒಂದು ರಾಜ್ಯ ಮಟ್ಟದ ಸಮಾವೇಶ ನಾವು ಗುಲ್ಬರ್ಗಾದಲ್ಲಿ ಮಾಡಿದ್ವಿ.
ಹಾ ಸರ್. ಹಾ
ಸೊ ಆ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ನಮ್ಮ ಬಿ ಮಾಳಮ್ಮನವರು ಅಧ್ಯಕ್ಷರಾಗಿ ಅದಕ್ಕೆ ಆಯ್ಕೆ ಆದರು.
ಹಾ ಸರ್. ಹಾ ಸರ್.
ಸುಮಾರು ಹದಿಮೂರು ಜಿಲ್ಲೆಗಳ ದೇವದಾಸಿ ತಾಯಂದ್ರೆಲ್ಲ ಪಾಲ್ಗೊಂಡು ಹದಿಮೂರು ಜಿಲ್ಲೆಗಳಲ್ಲಿ ಸಮಾವೇಶ ಮಾಡಿ ಸಂಘಟನೆಯನ್ನು ಮಾಡಿದ್ದಾರೆ.
ಹಾ ಹಾ
ಈ ದೌರ್ಜನ್ಯದ ದೇವದಾಸಿ ಪದ್ಧತಿ ಇದೆಯಲ್ಲ, ಇದನ್ನ ಪೂರ್ಣ ಪ್ರಮಾಣದಲ್ಲಿ ತೆಗೆದಾಕಬೇಕು ಕರ್ನಾಟಕದಲ್ಲಿ ಅನ್ನೋದು ನಮ್ಮ ಗುರಿಯಾಗಿತ್ತು.
ಹಾ ಸರ್. ಹಾ ಹಾ ಸರ್.
ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಯಾಕಂದ್ರೆ ಈ ದೌರ್ಜನ್ಯದ ದೇವದಾಸಿ ಪದ್ಧತಿಗೆ ತುತ್ತಾದಂಥವ್ರನ್ನ ಯಾರು ಮಾತಾಡಿಸ್ತಾ ಇಲ್ಲ, ಸರ್ಕಾರನೂ ಇಲ್ಲ, ಸಮಾಜನೂ ಇಲ್ಲ, ಅವ್ರ ಅಣ್ತಮ್ಮಂದ್ರು ಇಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಕೇಳ್ತಾ ಇಲ್ಲ.
ಹಾ ಸರ್. ಹಾ ಹಾ
ಅದರಿಂದ ಅವ್ರದೇ ಆದಂತ ಒಂದು ಸಂಘಟನೆಯನ್ನ ಕಟ್ಟಬೇಕು, ಅವರನ್ನೇ ಅದರ ವಿರುದ್ಧ ಎತ್ತು ಕಟ್ಟಬೇಕು ಅಂತೇಳಿ ಈ ಚಳವಳಿಯನ್ನು ಆರಂಭ ಮಾಡಿದ್ರು.
ಹಾ ಸರ್.
ಆರಂಭ ಮಾಡಿ ಈಗ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದು ಚಳವಳಿ ಮುಂದುವರಿತಾ ಇದೆ ಮುಂದುವರಿತಾ ಇದೆ ಸಕ್ಸಸ್ ಆಗಿದೆ ಮೇಡಮ್, ಆಗಿದೆ ಆಗಿದೆ ಸಕ್ಸಸ್ ಆಗಿದೆ ಮೇಡಮ್.
ಹಾ ಮುಂದುವರಿತಾ ಇದೆ, ಸಕ್ಸಸ್ ಆಗಿದೆ ಸರ್, ಸಾಕಷ್ಟು ಬದಲಾವಣೆ ಆಗಿದೆ. ಹಾ, ಸರ್ಕಾರ ಇದಕ್ಕೆ ಬೆಂಬಲ ಕೊಟ್ಟಿದೆ ಸರ್, ಸಪೋರ್ಟ್?
ಹಾ ಹೌದು ಹೌದು ಹೌದು. ನಾವು ಅದಕ್ಕೆ ಸರ್ಕಾರಕ್ಕೆ ಏನ್ ಹೇಳಿದ್ವಿ, ಸರ್ಕಾರ ಏನ್ ಮಾಡ್ತಾ ಇದೆ, ಈ ದೌರ್ಜನ್ಯದ ದೇವದಾಸಿ ಪದ್ಧತಿ ಅಂತ ನಾವು ಕರಿತೀವಿ, ಸಮಾಜದ ದೌರ್ಜನ್ಯ ಅಂತ ನಾವು ಕರಿತೀವಿ.
ಹಾ ಸರ್. ಹಾ ಹಾ ಸರ್.
ಈ ದಲಿತ ಮಹಿಳೆಯರು, ಈ ತರದ ಮಹಿಳೆಯರ ಮೇಲೆ ಇವತ್ತು ಸಮಾಜ ದೌರ್ಜನ್ಯ ಮಾಡ್ತಾ ಇದೆ ಅಂತ ನಾವು ಹೇಳಿದಾಗ, ಈ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ಇದು ಅನಿಷ್ಟ ಪದ್ಧತಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾ ಹಾ
ನಾವದನ್ನು ಒಪ್ಪಲ್ರಿ.
ಹಾ ಹಾ
ಅನಿಷ್ಟ ಅಂದರೆ ಇಷ್ಟವಿಲ್ಲದನ್ನ ಮಾಡೋದು, ಇಷ್ಟವಿಲ್ಲದನ್ನು ಇಷ್ಟವಿಲ್ಲದನ್ನ ನೀವು ಮಾಡ್ತಾ ಇದ್ದೀರಿ ಅಂತ ನಮ್ಮ ದಲಿತ ಮಹಿಳೆಯರ ಮೇಲೆ ಅವರು ಆರೋಪ ಮಾಡ್ತಾ ಇದ್ದಾರೆ.
ಹಾ ಸರ್. ಹಾ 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 ಹಾ
ನಾವ್ ಹೇಳ್ತಾ ಇದೀವಿ ಅದು ಅವ್ರು ಮಾಡ್ತಾ ಇದ್ದಾರೆ, ಇಷ್ಟ ಇಲ್ಲ ಅವ್ರಿಗೂ ಇಷ್ಟ ಇಲ್ಲ, ಈಗ ಅವ್ರಿಗೂ ಇಷ್ಟ ಇಲ್ಲ.
ಹಾ ಸರ್.
ಆದ್ರೆ ಇಷ್ಟ ಇಲ್ಲದ್ದು ಅಂತಲ್ಲ, ಇದು ದೌರ್ಜನ್ಯ. ಸಮಾಜಕ್ಕೆ ಇದರ ಅವಶ್ಯಕತೆ ಇದೆ ಅಂತೇಳಿ ಸಮಾಜ ಅವರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಸೊ ಅದಕ್ಕೆ ಹಲವಾರು ಹಾ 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 ಹಾ
ಒಂದು ನಾವು ಬಿಕಾಮಿಗೆ ಒಂದು ಪಾಠ ಇತ್ತು ಸರ್, ಆನಂದ್ ಅವ್ರು ಬರೆದಿರ್ತಕ್ಕಂಥದ್ದು ನಾನು ಕೊಂದ ಹುಡುಗಿ ಅಂತ ಹೇಳಿ. ಆ ಹುಡುಗಿಗೆ ಪಾಪ ಇದು ದೇವದಾಸಿ ಪದ್ಧತಿ, ಇದು ಒಂಥರ ಬಾಹಿರ ಚಟುವಟಿಕೆ ಅನ್ನೋದು ಗೊತ್ತೇ ಇಲ್ಲ ಸರ್.
ಹಾ ಹ್ಮ್ ಸೇವೆ ಅಂತ.
ಆಕೆ ಅನ್ಕೊಂಡಿದ್ಲು ಒಂದು ದೇವರ ಸೇವೆ ಅಂತ ಅನ್ಕೊಂಡಿದ್ಲು.
ಹ್ಮ್ ಹ್ಮ್
ಯಾವಾಗ ಈ ಲೇಖಕರು ನಿರೂಪಕರಾಗಿ ಅಲ್ಲಿ ಮಾತಾಡ್ತಾರೆ ಸರ್, ಅವರು ಅದನ್ನ ಹೇಳ್ತಾರೆ, ಅವ್ರಿಗೆ ಸೇವೆ ಮಾಡಕ ಅಂತ ಹೇಳಿ ಆಕೆನ ಬಿಟ್ಟಾಗ ಅವ್ರು ಏನಂದ್ರೆ ನಾನು ಈ ಸತ್ಯ ಹೇಳಲಿಲ್ಲ ಅಂದ್ರೆ ಆಕೆ ಬದುಕ್ತಿದ್ನೋ ಏನೋ, ಏನೋ ಒಂದು ಸೇವೆ ಅನ್ಕೊಂಡ್ ಬದ ಹಂಗಾಗಿ.
ಮಾತಾಡ ಹಾ ಹ್ಮ್ ಹ್ಮ್ ಬದುಕ್ತಾ ಇಲ್ಲ ಏನೋ ಅವನು ಅಂತ. ನಾವು ನಾವು ನೋಡಿ ಇದಕ್ಕೆ ಈ ವಿಷಯದಲ್ಲಿ ದೇವದಾಸಿ ಮಹಿಳೆಯರ ನಡುವೆ ಜಾಗೃತಿ ಮೂಡಿಸಿದ್ವಿ.
ಹಾ ಸರ್. ಹಾ ಸರ್. ಹಾ ಸರ್.
ದೇವದಾಸಿ ಮಹಿಳೆಯರ ಕೀಳರಿಮೆಯಲ್ಲಿದ್ದರು, ಇದು ನಮ್ಮದೇ ತಪ್ಪನ್ನು ಸೇವೆ
ಹಾ, ಅವ್ರಿಗೆ ಗೊತ್ತಿಲ್ಲ ಸರ್, ಇದು ದೇವ್ರ ಸೇವೆ, ಮಾಡ್ಲಿಲ್ಲ ಅಂದ್ರೆ ನಮಗೆಲ್ಲ ಸಂಕಷ್ಟ ಆಗ್ತೈತಿ, ನಮಗ್ ಶಿಕ್ಷೆ, ದೇವಿ ಕೋಪಗೊಂಡ್ ಬಿಡ್ತಾಳೆ, ಮುನಿಸ್ಕೊಳ್ತಾಳೆ, ಶಾಪ ಹಾಕ್ತಾಳೆ, ನಮ್ ಕುಟುಂಬಕ್ಕೆ ತೊಂದ್ರೆ, ಈ ತರದ ಕಾನ್ಸೆಪ್ಟ್ ಇರ್ತಕ್ಕಂಥದ್ದು.
ಆಗ್ತದೆ ಅನ್ ಕೋಪ ಹೊಡ್ಬಿಡ್ತಾಳೆ ಅಂತ. ಹಾ ಅದು ಹೌದು, ಅದು ಅದು ಆ ರೀತಿಯಲ್ಲಿ ಇದ್ದದ್ದನ್ನ ನಾವು ಬದಲಾಯಿಸಿದ್ವಿ.
ಹಾ ಸರ್.
ನಾವು ಏನು ಬದಲಾಯಿಸಿದ್ವಿ ಅಂದರೆ, ಈ ಸಮಾಜದಲ್ಲಿ ಈ ಮೇಲ್ವರ್ಗಗಳು, ಮೇಲ್ಜಾತಿಗಳು, ಈ ದಲಿತ ಮಹಿಳೆಯರು, ಅದೇ ರೀತಿ ಹಿಂದುಳಿದಂಥ ಮಹಿಳೆಯರನ್ನ ಈ ರೀತಿ ದುರ್ಬ ದುರ್ಬಳಕೆ ಮಾಡ್ತಾ ಇದ್ದಾವೆ, ಅವ್ರ ತಲೆಯಲ್ಲಿ ಈ ರೀತಿ ತಪ್ಪಭಿಪ್ರಾಯಗಳನ್ನು ತುಂಬಿದ್ದಾರೆ ಅನ್ನುವಂಥದ್ದನ್ನ ಜಾಗೃತಿ ಮೂಡಿಸಿದ್ವಿ.
ಹಾ ಸರ್. ಹಾ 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 ಸರ್.
ಆ ಜಾಗೃತಿಯಿಂದಾಗಿ ಅವರೆಲ್ಲ ಈಗ ಸಂಘಟಿತರಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹಾ
ಐದು ಸಾವಿರ ಜನ, ಹತ್ತು ಸಾವಿರ ಜನ ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ, ಜೈಲುವಾಸ ಕೂಡ ಅನುಭವಿಸಿದ್ದಾರೆ.
ಹಾ ಸರ್. ಹಾ ಹಾ ಹಾ
ಹೋರಾಟ ಗಟ್ಟಿಯಾಗಿ ಮಾಡಿದ ನಂತರ ಈಗ ಸರ್ಕಾರದಿಂದ ಅವರಿಗೆ ಪೆನ್ಷನ್ ಸಿಗ್ತಾ ಇದೆ.
ಹಾ ಸರ್. ಹಾ
ಎರಡು ಸಾವಿರ ರೂಪಾಯಿ ಈಗ ಅವರಿಗೆ ಪೆನ್ಷನ್ ಸಿಗ್ತಾ ಇದೆ.
ಹ್ಮ್ ಹ್ಮ್
ನಾವು ಐದು ಸಾವಿರ ಸಿಗಬೇಕು ಅಂತ ಹೋರಾಟ ಮುಂದುವರ್ಸಿದ್ವಿ.
ಹ್ಮ್
ಐದು ಎಕರೆ ನೀರಾವರಿ ಜಮೀನು ಕೊಡಿ, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಲಿ, ಸ್ವಾವಲಂಬಿ ಬದುಕಬೇಕು ಅಂತ ಕೇಳ್ತಾ ಇದ್ವಿ.
ಹಾ ಹಾ ಹಾ
ಮತ್ತೀಗ ಅವ್ರ ಮಕ್ಕಳು ಮತ್ತೆ ಪುನಃ ಹೆಣ್ಮಕ್ಳು ದೇವದಾಸಿಯರು ಆಗಬಾರ್ದು, ಅವ್ರ ಮದುವೆಗೆ ಪ್ರೋತ್ಸಾಹಧನ ಕೊಡಿ ಅಂತ ಕೇಳಿದ್ವಿ.
ಹಾ ಹಾ
ಐದು ಲಕ್ಷ ರೂಪಾಯಿಗೆ ಅವ್ರಿಗೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳಿದರೆ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಸರ್ಕಾರ ಕೊಡ್ತಾ ಇದೆ.
ಹಾ ಹಾ ಸರ್.
ಸೊ ಈ ರೀತಿ ಕೆಲವು ಸಾಧನೆಗಳನ್ನು ನಾವು ಮಾಡಿದ್ವಿ. ಆದರೆ ಇನ್ನೂ ಸಾಕಷ್ಟು ಮಾಡಬೇಕಾದಂಥದ್ದು ಇದು. ಜಾಗೃತಿನೂ ಮೂಡಿಸಿದ್ದೀವಿ ರೀ.
ಹ್ಮ್
ಸುಮಾರು ಜನ ಮೊದಲೆಲ್ಲ ಧೈರ್ಯವಾಗಿ ಯಾವಾಗ ಯಾವಾಗ ತಿಳಿದಾಗೆಲ್ಲ ಹೋಗ್ಬಿಟ್ಟು ಈ ಮುತ್ತು ಕಟ್ಟುವಂಥ ಒಂದು ಪದ್ಧತಿ ಇತ್ತು.
ಹಾ ಸರ್.
ಈಗಿಲ್ಲ, ಭಯ ಬಂದಿದೆ ಜನರಿಗೆ.
ಹ್ಮ್ ಉಡಿಕೆ ಮುತ್ತು ಕಟ್ಟೋದು ಈ ತರ ಎಲ್ಲ.
ಯಾರು ಇಲ್ಲ.
ಹಾ ಸರ್.
ಈಗ ಎಲ್ಲೆಲ್ಲಿ ನಮ್ಮ ಸಂಘಟನೆ ಇದೆ ಅಲ್ಲಂತೂ ಯಾರೂ ಮಾಡ್ತಾರೆ.
ಹಾ ಸರ್.
ಅವರು ಯಾರಾದರೂ ಹಂಗೆ ಮಾಡ್ತಾರಂತ ಗೊತ್ತಾದ ತಕ್ಷಣ ನಮ್ಮವರೇ ಹೋಗಿ ಅದನ್ನು ತಡೀತಾರೆ.
ಹಾ ಸರ್.
ಸೊ ಆ ರೀತಿ ಒಂದು ಡೆವಲಪ್ಮೆಂಟ್ ಇದರಲ್ಲಿ ಇದೆ.
ಹಾ
ಆದರೆ ಕೇವಲ ಈ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬಂದರೆ ಮಾತ್ರ ಸಾಲ, ಜಾಗೃತಿ ಮೂಡುತ್ತೆ.
ಹಾ
ಬಟ್ ಅವ್ರಿಗೆ ಪುನರ್ವಸತಿ ಬಹಳ ಮುಖ್ಯ ಸರ್ಕಾರ.
ಹೌದು. ಈಗ ಓಕೆ, ಅವರು ಅಲ್ಲೊಂದ್ ಏನೋ ದುಡಿಮೆ ಅಂತ ಮನ್ಕೊಂಡಿದ್ರು ಜೀವನಕ್ಕೆ, ಬಟ್ ಅದರಿಂದ ಕಿತ್ತ ಕಿತ್ತಾಗ ಅವ್ರಿಗೊಂದ್ ಬೇಕಲ್ಲ ಸರ್, ನೆಲೆ ಬೇಕಲ್ಲ ಅವ್ರಿಗೊಂದು.
ಹ್ಮ್ ಅವ್ರಿಗೆ ನೀವು ಬೇರೆ ಒಂದು ಬದುಕು ಕಟ್ಕೊಡ್ಬೇಕು. ಹೌದು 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 ಪುನರ್ವಸತಿ ಅದನ್ನೇ ನಾವು ಕೇಳಿದ್ವಿ.
ಹಾ, ಅದು ನೀರಿನಿಂದ ಮೀನ ತೆಗೆದ್ ಕೈ ಬಿಟ್ಟ ತೆಗ್ದಂಗ. ಹಾ, ಹಂಗಾಗುತ್ತೆ ಸರ್.
ಹಂಗಾಗ್ಬಿಡ್ತದೆ. ಅದಕ್ಕೆ ಪುನರ್ವಸತಿ ಅನ್ನೋದು ಇನ್ನೊಂದು ಸೌಲಭ್ಯ.
ಹಾ ಹಾ
ಆ ಪುನರ್ವಸತಿಯಲ್ಲಿ ನಾವು ಕೇಳಿದ್ದೇನೋ, ಅವರೆಲ್ಲರೂ ವ್ಯವಸಾಯ ಮಾಡ್ಲಿಕ್ಕೆ ತಯಾರಿದ್ದಾರೆ, ಕೂಲಿ ಮಾಡ್ಲಿಕ್ಕೆ ತಯಾರಿದ್ದಾರೆ, ಅಂಥವ್ರಿಗೆ ಒಂದು ಐದು ಎಕರೆ ನೀರಾವರಿ ಜಮೀನು ಕೊಡಿ ಅಂತ ನಾವು ಅವ್ರ ಕಾಲ ಮೇಲೆ ಅವ್ರು ನಿಂತು.
ಹ್ಮ್ ಹೌದು.
ಅವರ ಮಕ್ಕಳಿಗೆ
ನೀವಲ್ಲಿ ಅವ್ರನ್ನ ಸಂಘಟಿಸಕ್ ಹೋದಾಗ ನಿಮಗೆ ಈ ತರ ಸಮಸ್ಯೆಗಳು ಎದುರಾಗಿರ್ಬೋದು.
ಹೌದೌದು, ನಿಮ್ಗೆ ಗೊತ್ತಿಲ್ಲ, ಸುಮಾರು ಜನ ಅಲ್ಲ, ಅವರು ಮಾತ್ರ ಅಲ್ಲ, ಕೆಲವರೆಲ್ಲ ನಮ್ಮ ಮೇಲೆ ಕೆಲವು ಕಂಪ್ಲೇಂಟ್ ಬರೆದ್ರು.
ಓಕೆ, ನೀವು ಇದರಿಂದ ನಮ್ಮನ್ನ ಹೊರಗ್ ತರ್ತೀರಿ. ಹಾ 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 ಸರ್. ಅಲ್ಲ, ಈಗ ಆ ಮಹಿಳೆಯರೇ ನಮ್ಮನ್ನ ಓಕೆ ಇದರಿಂದ ನೀವು ಹೊರಗ್ ತರ್ತೀರಿ, ನಮ್ ಬದುಕೋದಕ್ಕೆ ಏನು ನೀವು ನೆಲೆ ಕಂಡ್ಕೊಳ್ತೀರಿ ಆ ತರ.
ಹ್ಮ್ ಹಾ ಹೌದು ಹೌದು ಹೌದು. ಆ ಪ್ರಶ್ನೆ ಕೇಳಿದಾಗ ಈ ದಾರಿ ಇದೆ ಅಂತ ನಾವು ತೋರಿಸಿದ್ವಿ.
ಹಾ, ನಮ್ ಮಕ್ಕಳಿಗೆ ಅದಕ್ಕೆ ಈಗ.
ಹೌದು, ಈ ದಾರಿ ಇದೆ ಅಂತ ಕೇಳಿದಾಗ ಅವ್ರಿಗೆ ಬಹಳ ಸಂತೋಷ ಆಗಿದೆ.
ಹಾ ಸರ್.
ಒಂದು ಆ ಒಂದು ಪದ್ಧತಿಯಿಂದ, ಆ ದೌರ್ಜನ್ಯದಿಂದ ಆ ಹೆಣ್ಮಕ್ಳು ಸಾಕಷ್ಟು ನಲುಗಿದ್ದಾರೆ, ಅವರು ರೋಸ್ಕೊಂಡಿದ್ದಾರೆ.
ಹಾ ಸರ್. ಹಾ ಸರ್, ಹೌದು, ಯಾವ್ದು ಖುಷಿಯಿಂದ ಅಲ್ಲ ಅದು.
ಅದು ಅಲ್ಲ ಅಲ್ಲ, ಇದೇನಾಗ್ತದೆ ನೋಡಿ, ಒಂದು ವಯ ಒಂದು ಒಂದು ವಯಸ್ಸು ಒಂದು ವಯಸ್ಸು ಇರುವಾಗ ಏನೋ ಮಾಡಿದ್ರು, ಅದ್ರ ವಯಸ್ಸು ಕಳೀತಾ ಹೋದಂಗೆ ಆಹಾರ ಸರಿಯಾಗಿ ಸಿಗದೇನೆ ಅವರ ಮುಖಗಳು, ಅವರ ದೇಹ ಕೃಶಗೊಂಡು ಆಯ್ತು.
ಹಾ, ಅನಿವಾರ್ಯ ಹೊಟ್ಟೆಪಾಡಿಗೆ. ಹಾ ಹಾ
ಕೊನೆಗೇನಾಯಿತು, ಆ ದೇವರ ಅಗ್ಲಿಗೆ ಹಿಡ್ಕೊಂಡು ಬೇಡಿಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ.
ಹಾ ಸರ್, ಅದೇ ಅದೇ
ಯಾರಿಗೂ ಉತ್ತಮವಾದ ಜೀವನ ಸಿಕ್ಕೇ ಇಲ್ಲ.
ಸಿಕ್ಕಿಲ್ಲ ಸರ್. ಆಮೇಲೆ ಅವ್ರ ಮಕ್ಕಳನ್ನು ಕೂಡ ಒಂದು ರೀತಿಯಲ್ಲಿ.
ಹಾಗಾಗಿ ಅವ್ರಿಗೆ ಅದು ಬಯಸಲ್ಲ. ಹೌದು, ಅವ್ರು ಅದನ್ನು ಬಯಸಲ್ಲ.
ಹಾ
ಅದನ್ನಕ್ಕೆ ನಿವಾರಣೆಗೆ ನಾವು ಕೇಳಿದ್ದು ಸರ್ಕಾರಕ್ಕೆ ಪುನರ್ವಸತಿ.
ಹಾ ಹಾ
ಸರ್ಕಾರ ಏನ್ ಮಾಡ್ತಾ ಇದೆ, ಮೀನಾಮೇಷ ಮಾಡ್ತಾ ಇದೆ.
ಹಾ ಹಾ
ಅವಾಗೊಂದು ಕೊಟ್ಟೆ, ಇವಾಗೊಂದು ಕೊಟ್ಟೆ, ಅವರಿಗೆ ಇದನ್ನ ಪೂರ್ಣ ಪ್ರಮಾಣದಲ್ಲಿ ಕಿತ್ತಾಕ್ಬೇಕು ಅನ್ನುವಂಥ ಉದ್ದೇಶ.
ಹಾ
ಅದಕ್ಕಾಗಿ ನಾವು ಹೇಳಿದ್ವಿ ಅವ್ರಿಗೆ, ನೀವು ಅನಿಷ್ಟ ಅನ್ಬೇಡಿ, ದೌರ್ಜನ್ಯ ಅನ್ರಿ, ಸಾಮಾಜಿಕ ದೌರ್ಜನ್ಯ ಅನ್ರಿ.
ಹಾ ಹ್ಮ್ ಹ್ಮ್.
ಆ ಸಾಮಾಜಿಕ ದೌರ್ಜನ್ಯ ನಿವಾರಣೆಗೆ ಬೇಕಾದಂತ ನೀವು ಪುನರ್ವಸತಿಯನ್ನು ಕೈಗೊಳ್ಳಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಸರ್, ಈಗ ಅದ್ರ ಜೊತೆಗೆ ಓಕೆ, ದೇವದಾಸಿ ವಿಮೋಚನದ ಜೊತೆಗೆ ಈಗ ಒಂಟಿ ಮಹಿಳೆಯ ಒಂದು ಹೋರಾಟನೂ ಕೂಡ ಇವತ್ತು ಕೈಗೆ ಹಾಕೊಂಡಿದ್ದೀರಿ ನೀವು ಸರ್.
ಈ ಹೌದು ಹ್ಮ್ ಹ್ಮ್
ಇಲ್ಲಿ ಒಂಟಿ ಮಹಿಳೆ ಅಂದಾಗ ಯಾರೆಲ್ಲ ಬರ್ತಾರೆ ಸರ್ ಇದ್ರಲ್ಲಿ?
ಈಗ ನಾವು ಲೆಕ್ಕ ಹಾಕಿದ್ವಿ ಮೇಡಮ್, ಇದು ನಮ್ಗೆ ಆ ರೀತಿ ದೇವದಾಸಿ ಮಹಿಳೆಯರು ಒಂಟಿ ಮಹಿಳೆಯರು.
ಹಾ ಸರ್.
ಯಾಕಂದ್ರೆ ಬೇರೆ ಎಲ್ಲ ಕುಟುಂಬಗಳಲ್ಲಿ ಎರಡು ಯೂನಿಟ್ ಇರ್ತದೆ, ಗಂಡ ಹೆಂಡತಿ ಅಂತೇಳಿ.
ಹಾ
ಆದ್ರೆ ದೇವದಾಸಿ ಮಹಿಳೆಯರ ಕುಟುಂಬದಲ್ಲಿ ಒಂದೇ ಯೂನಿಟ್, ಅದು ಕೇವಲ ತಾಯಿ.
ಹಾ ಹಾ
ತಾಯಿ ದುಡಿಬೇಕು, ಕುಟುಂಬ ಸಾಕಬೇಕು.
ಹಾ ಹಾ ಹಾ
ಹಿಂಗಾಗಿ ಇನ್ನೊಂದು ಯೂನಿಟ್ ಇಲ್ಲ, ತಂದೆ ಯೂನಿಟ್ ಒಂದಿರಲ್ಲ. ತಂದೆ ಆದವನಿಗೆ ಯಾವ ಜವಾಬ್ದಾರಿನೂ ಇರಲ್ಲ, ಏನೂ ಇರಲ್ಲ.
ಹಾ
ಆದ್ರೆ ಈ ಪರಿಸ್ಥಿತಿ ಇದ್ದ ಅದು ಒಂಟಿ ಮಹಿಳೆಯರು. ಎರಡನೇದು ಗಂಡ ಬಿಟ್ಟಂತ ಹೆಣ್ಮಕ್ಳು ಯಾವ್ಯಾವುದೋ ಕಾರಣಕ್ಕೆ ಅವರೇ ಬಿಟ್ಟು ಬಂದಿರ್ಬೋದು ಅಥವಾ ಗಂಡನೇ ಬಿಟ್ಟಿರ್ಬೋದು.
ಹಾ
ಆ ಥರದ ಮಹಿಳೆಯರ ಸಂಖ್ಯೆನೂ ಜಾಸ್ತಿ.
ಹಾ ಸರ್.
ಆ ಗಂಡನ ಮನೆ ಕುಟುಂಬ ಕೌಟುಂಬಿಕ ಹಿಂಸೆ ತಾಳಲಾರದೆ ಬಂದಂಥವರು.
ಹಾ
ಸೊ ಈ ರೀತಿ ಅದೇ ರೀತಿಯಲ್ಲಿ ಗಂಡ ಸತ್ತಂತ ಮಹಿಳೆಯರು, ವಿಧವಾ ಮಹಿಳೆಯರು ಅಂತ ಕರೀತಾರೆ, ಗಂಡ ಸತ್ತಂತ ಮಹಿಳೆಯರು, ಸಣ್ಣ ಸಣ್ಣ ಮಕ್ಕಳು.
ಹಾ ಹಾ ಹಾ
ಈಗಂತೂ ತುಂಬಾ ಸಣ್ಣ ಸಣ್ಣ ಮಕ್ಕಳು, ಗಂಡು ಮಕ್ಕಳು ಸಾಯೋರ ಸಂಖ್ಯೆ ಜಾಸ್ತಿ ಆಗಿದೆ.
ಹಾ
ಹೀಗಾಗಿ ಸಣ್ಣ ಸಣ್ಣ ಮಕ್ಕಳು ವಿಧವೆಯರಾಗಿದ್ದಾರೆ, ಅವರು ಒಂಟಿ ಮಹಿಳೆಯರು.
ಹ್ಮ್
ದೇವದಾಸಿ ಮಹಿಳೆಯರು, ಗಂಡ ಬಿಟ್ಟ ಮಹಿಳೆಯರು, ಪರಿತ್ಯಕ್ತ ಮಹಿಳೆಯರು, ಇವರೆಲ್ಲರೂ ಕೂಡ ಒಂಟಿ ಮಹಿಳೆಯರ ಸ್ಥಾನ.
ಹಾ
ಮತ್ತೆ ಇನ್ನು ಈಗ ಕೆಲವರು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆದ್ರೂ ಮದುವೆನೇ ಮಾಡ್ಕೊಳಕ್ ಆಗ್ತಾ ಇಲ್ಲ, because ವರದಕ್ಷಿಣೆ ಇಲ್ಲ ಅಂತಲೋ ಅಥವಾ ಇನ್ನೊಂದೇನೋ ಆದಾಯ ಇಲ್ಲ ಅಂತಲೋ, ಆ ಥರದ ಮಹಿಳೆಯರು.
ಹ್ಮ್ ಹ್ಮ್ ಹಾ ಸರ್. ಹಾ, ಆಮೇಲೆ ಕುಟುಂಬದ ಜವಾಬ್ದಾರಿಗಳನ್ನ ಹೊತ್ಕೊಂಡು, ಹಾ, ನಾನ್ ಮದುವೆ ಬಿಟ್ರೆ ಇಲ್ಲಿ ಇದಾಗ್ತದೆ.
ಈ ನಾಲ್ಕು ಥರದ ಹೊತ್ತ ಹೊತ್ಕೊಂಡಂಥ ಮಹಿಳೆ. ಹೌದು, ಆ ಆ ಥರದಲ್ಲಿ ಇರತಕ್ಕಂಥ ಮಹಿಳೆಯರು ಒಟ್ಟು ಒಂಟಿ ಮಹಿಳೆಯರು.
ಹಾ
ಸೊ ಆ ಥರ ನಾಲ್ಕು ರೀತಿಯ ಮಹಿಳೆಯರಿದ್ದಾರೆ.
ಹ್ಮ್
ನನ್ನ ನಮ್ಮ ಅಂದಾಜು ರಫ್ಲಿ ರಾಜ್ಯದಲ್ಲಿ ಒಟ್ಟು ಮಹಿಳೆಯರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಸಿಗ್ಬೋದು ಅಂತ ನಮ್ಮ ಅಂದಾಜು, ರಫ್ ಆಗಿ ಎಲ್ಲ.
ಹಾ ಹಾ
ಅದಕ್ಕೆ ನಾವು ಸರ್ಕಾರನ ಕೇಳ್ತಾ ಇದ್ದೀವಿ, ನೀವು ಸರ್ವೆ ಮಾಡಿ, ಈ ಎಲ್ಲ ಮಹಿಳೆಯರು ಒಂದು ರೀತಿಯಲ್ಲಿ ಸಾಮಾಜಿಕ ಬಹಿಷ್ಕೃತರು ಅಂತ ನಾವು
ಹ್ಮ್ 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 ಅವಕಾಶ ಕೊಟ್ರೆ ನೀವೇ ಸರ್ವೆ ಮಾಡ್ಕೊಡ್ತೀರಿ ಸರ್, ಅವ್ರಿಗಿಂತ ನೀವೇ ಅವಕಾಶ ಕೊಟ್ಬಿಟ್ರೆ.
ಖಂಡಿತ ಮಾಡಿಕೊಡ್ತೀವಿ, ಖಂಡಿತ ಖಂಡಿತ ಮಾಡಿಕೊಡ್ತೀವಿ, ಖಂಡಿತ ಮಾಡಿಕೊಡ್ತೀವಿ.
ಹಾ ಸರ್, ನೀವು ಮಾಡೋದೇ ಪಕ್ಕ ಆಗಿರುತ್ತೆ ಸರ್ ಅದು.
ಅದು ನಮ್ಗೇನು ತೊಂದರೆ ಇಲ್ಲ, ಅದನ್ನು ನಾವು ಮಾಡ್ತೀವಿ.
ಹಾ, ಯಾಕಂದ್ರೆ
ಬಟ್ ಸರ್ಕಾರನೂ ಸಾಮಾನ್ಯವಾಗಿ ತನ್ನ ಏಜೆನ್ಸಿ ಮೂಲಕ ಮಾಡಿಸ್ತದೆ.
ಹಾ
ಯಾಕಂದ್ರೆ ಜನಗಣತಿ ಮಾಡ್ತದೆ, ಬೇರೆ ಬೇರೆ ಈಗ ನಮ್ಮ ದೇವದಾಸಿ
ಹಾ ಸರ್. ಅಲ್ಲ ಸರ್, ಅದನ್ನ ನಿಮ್ಗೆ ಕೊಟ್ಬಿಟ್ರೆ, ಯಾಕಂದ್ರೆ ನಿಮಗೆ ಅದರ ಪೂರ್ತಿ ಹಾ ಪೂರ್ತಿ ನೋವೇನು ಅನ್ನೋದು ನಿಮಗೆ ಗೊತ್ತಿರುತ್ತಲ್ಲ.
ನಾವು ನಾವು ಮಾಡ ಅದ ನಮ್ಮ ಸಂಘಟನೆಯಿಂದ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಅದು ತೊಂದರೆ ಇಲ್ಲ, ಅದು ಅದು ಆ ತೊಂದರೆ ಇಲ್ಲ. ಬಟ್ ಸರ್ಕಾರ ಮಾಡೋದು ಹೆಚ್ಚು ಒಳ್ಳೇದು, ಯಾಕಂದರೆ ಅಧಿಕೃತ ಅಂತ ಆಗುತ್ತೆ ಸರ್ಕಾರದಿಂದ ಮಾಡಿ.
ಹಾ ಸರ್. ಹಾ
ಪ್ರೈವೇಟ್ನವ್ರು ಮಾಡಿದ್ದನ್ನು ಸಾರ್ವಜನಿಕರು ಒಪ್ಪಲ್ಲ, ಸಮಾಜನೂ ಒಪ್ಪಲ್ಲ.
ಹಾ ಅಲ್ಲ ಸರ್, ಸರ್ಕಾರದ ವತಿಯಿಂದ ನಿಮಗೆ ಅದು ಹಾ ಹಂಗೆ ಸರ್.
ಆದರೆ ಆ ಆ ರೀತಿಯಲ್ಲಿ ಕೊಟ್ಟರೆ ನಾವು ಮಾಡ್ಬೋದು ಆ ಟೈಪ್.
ಹಾ
ಸೊ ಆ ರೀತಿ ಇರ್ತದೆ. ಸೊ ಇಲ್ಲಿ ನಾವು ಗಮನಿಸಿರೋದೇನೆಂದರೆ, ಇವರು ಸಾಮಾಜಿಕ ಬಹಿಷ್ಕೃತರು. ಎಲ್ಲ ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಗಳು, ಲಿಂಗ ತಾರತಮ್ಯಕ್ಕೊಳಗಾಗಿದ್ದಾರೆ, ಅದು ಸತ್ಯ ಅದ, ಸತ್ಯ ಅದ.
ಹ್ಮ್ ಸರ್ ಅದೊಂದು ಹಾ
ಆದರೆ ಇವರು ಈ ಈ ಥರದ ಒಂಟಿ ಮಹಿಳೆಯರದ್ರಲ್ಲಿ ಇನ್ನಷ್ಟು ತೀವ್ರತರ ಸಂಕಷ್ಟಕ್ಕೊಳಗಾದವರು ಅಂತ ನಾವು ಲೆಕ್ಕಾಚಾರ ಮಾಡ್ತೀವಿ. ಸೊ ಹಾಗಾಗಿ ಅವರ ಪುನರ್ವಸತಿಯನ್ನು ಸರ್ಕಾರ ಕೈಗೊಳ್ಳಬೇಕು.
ಹಾ
ಹೇಗೆ ನಾವು ದೇವದಾಸಿ ಮಹಿಳೆಯರ ಪುನರ್ವಸತಿ ಅಂತ ಮಾಡ್ತಾ ಇದ್ದೀವಿ, ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕಿಲ್ಲ. ಗಂಡನ ಮನೆಯಲ್ಲಿ ನೀವು ಗಂಡನ ಮನೆಯಲ್ಲಿ ಆಸ್ತಿ ಇದ್ರೂ ಕೂಡ, ಈಗ ಉದಾಹರಣೆ ಒಬ್ಬ ರೈತ ಮಹಿಳೆ ಗಂಡನ ಮನೆಗೆ ಹೋದರೆ ಗಂಡನ ಹೆಸರಲ್ಲಿ ಆಸ್ತಿ ಇರ್ತೇವೆ ಹೊರತು ಹೆಂಡತಿ ಹೆಸರಲ್ಲಿ ಇಲ್ಲ. ಗಂಡ ಪ್ಲಸ್ ಹೆಂಡತಿ ಅಂತ ಯಾವ ಪಾಣಿಯಲ್ಲೂ ಬರೋಲ್ಲ, ಆಯ್ತಾ?
ಇಲ್ಲ ಸರ್.
ಆಯ್ತು, ತಂದೆ ತಾಯಿ ಹತ್ರ ಒಂದು ಎರಡು ಎಕರೆನೋ ಮೂರು ಎಕರೆನೋ ಆಸ್ತಿ ಇದ್ರು ಅದು ಮಗಳಿಗೆ ಅಂತ ಕೊಡೋದೇ ಇಲ್ಲ.
ಹಾ ಸರ್.
ಇದೇನಾಗಿದೆ, ಎಷ್ಟೋ ಸರ್ತಿ ಕೌಟುಂಬಿಕ ಹಿಂಸೆ ತಾಳಾರದೇನೆ ಗಂಡನ ಮನೆ ಬಿಟ್ಟು ತವ್ರ ಮನೆ ಹೋದರೆ ತವ್ರ ಮನೆಯಲ್ಲೂ ಸ್ಥಾನ ಇಲ್ಲ, ತವ್ರ ಮನೆಯವರು ಮತ್ತೆ ಹೊಂದಾಣಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಇಲ್ಲಿ ಹೊಂದಾಣಿಕೆ ಆಗಲ್ಲ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಅನೇಕ ಜನ ಪ್ರಾಣ ಕಳ್ಕೊಳ್ತಾರೆ ಬಾವಿಗೆ ಹಾರೋದು ಬೇರೆ ಕಾರಣ.
ಹಾ ಸರ್.
ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಆಸ್ತಿಯ ಹಕ್ಕು ಅಂತಕ್ಕಂಥದ್ದು ಮಹಿಳೆಯರಿಗೆ ಇಲ್ಲದೆ ಇರೋದ್ರಿಂದ ಇಲ್ಲ ಇಲ್ಲ.
ಒಂದು ಆರ್ಥಿಕ ಬೆಂಬಲ ಸರ್. ಹಾ
ಸೊ ಅವರಿಗೆ ಒಂದು ಆರ್ಥಿಕ ಬೆಂಬಲ ಬೇಕು, ಆದಾಯದ ಬೆಂಬಲ.
ಹಾ ಹಾ
ಸೊ ಅದನ್ನ ಈ ಪುನರ್ವಸತಿ ಮೂಲಕ ಮಾಡ್ಬೋದು
ಹಾ ಒಂದು ನೆಲೆ ಅಂತನಾದ್ರೂ ಇರುತ್ತೆ.
ಇರುತ್ತೆ.
ಹಾ
ನೀವು ಒಂದು ಐದು ಎಕರೆ ಜಮೀನು ಕೊಡಿ, ಅಥವಾ ಒಂದು ಏನಾದರೂ ಅವರು ಉದ್ಯೋಗ ಮಾಡೋದಕ್ಕೆ ಒಂದು ತರಬೇತಿ ಕೊಡಿ, ಒಂದು ಐದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಟ್ಟು ಅವ್ರಿಗೆ ಆಧಾರ ಮಾಡಿಕೊಡಿ. ಮತ್ತು ಅವ್ರಿಗೆ ಮುಖ್ಯವಾಗಿ ಅವರು ಒಂಟಿ ಮಹಿಳೆಯರು ಅಂದರೆ ಅಲ್ಲಿ ಕೂಡ ಸೇಮ್ ನಾವು ಹೇಳಿದ್ರಲ್ಲ, ಎಲ್ಲ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಜವಾಬ್ದಾರಿ ತಗೊಂಡ್ರೆ ಇವ್ರ ಗಂಡ ಇರಲ್ಲ. ಸೊ ಹಾಗಾಗಿ ಆ ತಾಯಿ ಮಾತ್ರನೇ ಇಡೀ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು. ಸೊ ಹಾಗಾಗಿ ಅವ್ರಿಗೂ ಕೂಡ ಸಹಾಯದ ಅವಶ್ಯಕತೆ ಇದೆ.
ಹಾ ಸರ್.
ಅವ್ರಿಗೂ ನೀವು ಐದು ಸಾವಿರ ರೂಪಾಯಿ ಕನಿಷ್ಠ ಮಾಸಿಕ ಸಹಾಯಧನವನ್ನು ಕೊಡಬೇಕು ಸರ್ಕಾರ.
ಹ್ಮ್
ಯಾಕಂದರೆ ಇದು ಸಮಾಜ ಜವಾಬ್ದಾರಿ ತಗೊಳ್ಳಲ್ಲ.
ಹ್ಮ್
ಯಾಕೆ ಗಂಡಸು ಅವನು ಮೂರು ತಿಂಗಳಿಗೆ ಹೆಂಡತಿ ಸತ್ರ ಮದುವೆ ಆಗ್ತದೆ, ಆದರೆ ಇದಕ್ಕೆ ಯಾರು ಪ್ರೋತ್ಸಾಹ ಕೊಡಲ್ಲ, ವಯಸ್ಸು ಸಣ್ಣದಿದ್ರೂ ಪ್ರೋತ್ಸಾಹ ಕೊಡೋಲ್ಲ.
ಹಾ ಹ್ಮ್
ಒಬ್ಬ ಮಹಿಳೆ ಇಪ್ಪತ್ತೈದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಸಣ್ಣ ಮಗುನೂ ಕೂಡ ಇವತ್ತು ಗಂಡನ ಕಳ್ಕೊಂಡು ಇಡೀ ಜೀವನ ಪರ್ಯಂತ ಹಾಗೆ ಇರಬೇಕು.
ಹ್ಮ್
ಇದು ಯಾವ ನ್ಯಾಯ ಅಂತ ನಾವು ಕೇಳಿ.
ನ್ಯಾಯ. ಎಲ್ಲರೂ ಮನುಷ್ಯರೇ, ಮನುಷ್ಯರ ಥರ ಅವರು ಬದುಕಬೇಕು. ಅವ್ರಿಗೆ ಮರುಮದುವೆ ಆಗೋದಕ್ಕೆ ನೀವು ಅವಕಾಶ ಮಾಡಿಕೊಡಿ, ಆ ಮರುಮದುವೆ ಆಗೋದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ನಾವು ಹೇಳ್ತೀವಿ.
ಹ್ಮ್
ಆ ರೀತಿ ಯಾರ್ಯಾರೆಲ್ಲ ತೊಂದರೆಗೊಳಗಾಗಿದ್ದಾರೆ ಅವರ ಹೆಸರಿನಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಸರ್ಕಾರ ಡೆಪಾಸಿಟ್ ಮಾಡಲಿ. ಸರ್ಕಾರದ ಹತ್ರ ಹಣ ಇಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಸರ್ಕಾರದ ಒಟ್ಟು ಬಜೆಟ್ ಅಲ್ಲಿ ಅರ್ಧ ಬಜೆಟ್ ಅನ್ನು ನೀವು ಮಹಿಳೆಯರಿಗೆ ಖರ್ಚು ಮಾಡಲೇಬೇಕಲ್ಲ, ಜನಸಂಖ್ಯೆ ಅರ್ಧ ಭಾಗ. ಆ ಅರ್ಧ ಬಜೆಟ್ ಅಂದ್ರೆ ಕರ್ನಾಟಕ ಸರ್ಕಾರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಾಡ್ತದೆ, ಎರಡು ಲಕ್ಷ ಕೋಟಿ ಅನು ಅಭಿವೃದ್ಧಿ ಅನುದಾನ ಇರ್ತದೆ. ಈ ಎರಡು ಲಕ್ಷ ಕೋಟಿ ಅಭಿವೃದ್ಧಿ ಅನುದಾನದಲ್ಲಿ ನೀವು ಒಂದು ಲಕ್ಷ ಕೋಟಿ ಮಹಿಳೆಯರಿಗೆ ಮೀಸಲಿಡಬೇಕು, ಫಿಫ್ಟಿ ಪರ್ಸೆಂಟ್. ಅದರಲ್ಲಿ ಇಂಥ ಮಹಿಳೆಯರಿಗೆ ನೀವು ಒಂದಷ್ಟು ಸಹಾಯ ಸಹಕಾರ ಕೊಡೋಕೆ ಒಂದಷ್ಟು ಮೀಸಲಿಟ್ಟರೆ ಅವರೆಲ್ಲ ಧೈರ್ಯವಾಗಿ ಮುಖ್ಯವಾಹಿನಿಗೆ ಬರ್ತಾರೆ.
ಹ್ಮ್
ಇಲ್ದಿದ್ರೆ ಸಂಕಷ್ಟ ಅನುಭವಿಸ್ತಾ, ನೋವು ಅನುಭವಿಸ್ತಾ ಯಾತನೆಯಲ್ಲಿ ಜೀವನ ಮಾಡ್ತಾರೆ. ಅಲ್ಲಿಂದ ಹೊರಗಡೆ ತರಬೇಕು ಅನ್ನೋದು ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಂತ ನಾವು ಕೇಳ್ತೇವೆ.
ಸರ್, ಇದು ಹಡಗಲಿ ತಾಲೂಕಿನಲ್ಲಿ ಅಷ್ಟೇ ನಡೀತಾ ಇದೆ ಅಥವಾ ಬೇರೆ ಬೇರೆ ತಾಲೂಕುಗಳಲ್ಲಿ ಇದು ಸಂಘಟನೆ ನಡೀತಾ?
ಹ್ಮ್ ಮೇಡಮ್, ಇದು ರಾಜ್ಯ ಮಟ್ಟದ ಒಂದು ಸಂಘಟನೆ, ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂರಕ್ಷಣಾ ಸಂಘಟನೆ ಅಂತ ಇದು ರಾಜ್ಯ ಮಟ್ಟದ ಸಂಘಟನೆ.
ಹಾ ಹಾ ಸರ್.
ಯಾಕಂದ್ರೆ ರಾಜ್ಯ ಮಟ್ಟದ ಹೋರಾಟ ನಡೆದರೆ ರಾಜ್ಯ ಸರ್ಕಾರ ಇದಕ್ಕೆ ಈ ಮಹಿಳೆಯರ ಸಂರಕ್ಷಣೆಗೋಸ್ಕರ ಒಂದು ಕಾನೂನು, ಈ ಮಹಿಳೆಯರ ಮಕ್ಕಳ ರಕ್ಷಣೆ ಮತ್ತು ನೆರವಿಗೋಸ್ಕರ ಒಂದಷ್ಟು ಪುನರ್ವಸತಿ ಕಾನೂನು ಮತ್ತು ಇವರಿಗೆ ಪುನರ್ವಸತಿ, ಇವರಿಗೆ ಪೆನ್ಷನ್, ನೆರವು ಇದೆಲ್ಲ ಮಾಡಬೇಕಾಗ್ತದೆ.
ಹಾ ಸರ್.
ಅದರಿಂದ ರಾಜ್ಯ ಮಟ್ಟದ ಒಂದು ಸಂಘಟನೆಯಾಗಿ ನಾವು ಕಟ್ಟಿದ್ದೀವಿ.
ಅಲ್ಲ ಸರ್, ಈಗ ಏಕಕಾಲಕ್ಕೆ ನಡೆದಿದೆನಾ?
ಈಗ ನಾವು ಏಕ ಏಕಕಾಲಕ್ಕಿಲ್ಲ ಈಗ ಆರಂಭ ಮಾಡಿದ್ದೀವಿ ನಾವು.
ಹಾ ಸರ್.
ಈ ಸಂಘಟನೆ ಆರಂಭ ಆಗಿ ಒಂದು ವರ್ಷ ಆಗ್ತಾ ಇದೆ ಮೇಡಮ್.
ಹಾ ಸರ್. ಹಾ
ಅದು ಈಗ ಹಗರಿಬೊಮ್ಮೆ ತಾಲೂಕಲ್ಲಿ ಆರಂಭ ಮಾಡಿದ್ವಿ, ಈಗ ಹಡಗಲಿ ತಾಲೂಕಲ್ಲಿ.
ಅಲ್ಲ ಸರ್, ಈಗ ನಿನ್ನೆಯಿಂದ ಇಲ್ಲಿ ನಡೀತಾ ಇದೆಯಲ್ಲ ಸರ್ ಈ ಸತ್ಯಾಗ್ರಹ, ಅದು ನಾನೇನ್ ಕೇಳ್ತಾ ಇದ್ದೇನೆ, ಈ ವಿಜಯನಗರ ಜಿಲ್ಲೆ ಜಿಲ್ಲೆ ಬಳ್ಳಾರಿ ಜಿಲ್ಲೆ ಅಥವಾ ಕರ್ನಾಟಕದಾದ್ಯಂತ ಏಕಕಾಲಕ್ಕೆ ನಿನ್ನೆ ಇಲ್ಲ ಸರ್, ಈಗ ಸದ್ಯ ಹಡಗಲಿ.
ಹ್ಮ್ ಹ್ಮ್ ಹೌದು, ಏಕಕಾಲದಲ್ಲಿ ಇಲ್ಲ ಮೇಡಮ್. ಈಗ ಈಗ ಸಂಘಟನೆ ಎಲ್ಲೆಲ್ಲಿ ಆಗ್ತಾ ಇದೆ ಅಲ್ಲೆಲ್ಲಿ ಹೋರಾಟ ನಡೆಸ್ತಾ ಇದ್ದೀವಿ.
ಹಾ ಸರ್.
ನಮ್ಮ ಉದ್ದೇಶ ಇರೋದು ಮುಂದಿನ ಬಜೆಟ್ ಸಂದರ್ಭಕ್ಕೆ, ಅಂದರೆ ಮುಂದಿನ ರಾಜ್ಯದ ಸರ್ಕಾರದ ಬಜೆಟ್ ಫೆಬ್ರವರಿ ಅಥವಾ ಮಾರ್ಚಲ್ಲಿ ನಡೀತದೆ.
ಹಾ ಸರ್.
ಆ ಬಜೆಟ್ ಸಂದರ್ಭಕ್ಕೂ ಒಂದು ಐದು ಸಾವಿರ ಜನ ಮಹಿಳೆಯರನ್ನು ನಾವು ಬೆಂಗಳೂರಿಗೆ ತಗೊಂಡು ಹೋಗ್ಬೇಕು ಅಂತ ಅದರ ಪ್ರಿಪರೇಷನ್ ಭಾಗವಾಗಿ ಅವರನ್ನು ಸಂಪರ್ಕ ಮಾಡ್ತಾ ಇದ್ದೀವಿ ಈ ಚಳವಳಿಯನ್ನು.
ಹಾ ಸರ್. ಹಾ ಸರ್, ಈಗ ತಾಲೂಕಾ ಮಟ್ಟದಲ್ಲಿ ನಡೆಸ್ತಾ ಇದ್ದೀರಲ್ಲ ಸರ್, ಇಲ್ಲಿಂದ ಶಾಸಕರಿಂದ ಅಥವಾ ಇಲ್ಲಿಯ ಇದರಿಂದ ಏನು ನಿರೀಕ್ಷೆ ಮಾಡ್ತೀರಿ?
ಹೌದು, ನಾವು ಶಾಸಕರಿಂದ ನಿರೀಕ್ಷೆ ಏನು ಮಾಡ್ತಾ ಇದ್ದೀವಿ ಅಂದರೆ, ತಾಲೂಕ್ ಪಂಚಾಯತ್ ಅವರು ಒಂಟಿ ಮಹಿಳೆಯರು ಈ ರೀತಿ ನಮ್ಮ ಹತ್ರ ಕೆಲವು ಡಿಮ್ಯಾಂಡ್ ತಗೊಂಡು ಬಂದಿದ್ದಾರೆ ಅಂತ ಒಂದು ರೆಸಲ್ಯೂಷನ್ ಮಾಡಿ ಸರ್ಕಾರ.
ಹಾ
ಒಂಟಿ ಮಹಿಳೆಯರದ್ದು ದೊಡ್ಡ ಸಮಸ್ಯೆ ಇದೆ, ಇದನ್ನು ಪರಿಹಾರ ಇವರೆಲ್ಲ ಏನು ಹಣ ಕೊಡೋಕ್ಕೂ ಆಗಲ್ಲ, ಏನೂ ಮಾಡಲ್ಲ.
ಹಾ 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 ಸರ್. ಹಾ, ಧ್ವನಿ ಧ್ವನಿ ಎತ್ತೆ.
ಬಟ್ ಸರ್ಕಾರದ ಗಮನಕ್ಕೆ ತಂದು ನಮ್ಮ ಧ್ವನಿ ಎತ್ತಿದ್ರೆ ವಿಧಾನಸಭೆಯಲ್ಲಿ ಚರ್ಚೆ ಆದರೆ ಒಂದಷ್ಟು ಏನಾದ್ರು ಪರಿಹಾರ ಸಿಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ.
ಹಾ ಹಾ
ಅದಕ್ಕೆ ನಾವು ಶಾಸಕರನ್ನ ಕೇಳೋದು ಅವರೇನೋ ನಮಗೆ ಸಹಾಯ ಮಾಡಲಿ ಅನ್ನೋದು, ಅವರಿಂದ ಏನು ಮಾಡೋಕ್ಕೆ ಸಾಧ್ಯ?
ಹಾ ಬೆಂಬಲ ಸರ್.
ಭಾಳ ಅಂದರೆ ಈ ಒಂಟಿ ಮಹಿಳೆಯರಿಗೆ ಮನೆ ನಿವೇಶನ, ಭೂಮಿ ಅಂತ ಇಂಥ ಸಂದರ್ಭದಲ್ಲಿ ಕೊಡ್ಸೋಕ್ಕೆ ಸಾಧ್ಯ ಆದರೆ ಅವ್ರ ಮಧ್ಯಪ್ರವೇಶ ಮಾಡ್ಬೋದು. ಆದರೆ ಒಟ್ಟು ಒಂಟಿ ಮಹಿಳೆಯರ ಹಿತರಕ್ಷಣೆಗೆ ಸಂಬಂಧಪಟ್ಟ ಸರ್ಕಾರನೇ ಕಾನೂನು ಮಾಡಬೇಕಾಗ್ತದೆ, ಪುನರ್ವಸತಿ ಯೋಜನೆಯನ್ನು ಮಾಡಬೇಕಾಗ್ತದೆ. ಆ ವಿಚಾರದಲ್ಲಿ ಅವರು ಧ್ವನಿ ಎತ್ತಿದರೆ ದೊಡ್ಡ ಸಹಾಯ.
ಹಾ.
ಸರ್, ಈಗ ನಿನ್ನೆಯಿಂದ ಇಲ್ಲಿ ಧರಣಿ ನಡೀತಾ ಇದೆ, ಸತ್ಯಾಗ್ರಹ ನಡೀತಾ ಇದೆ ಅಲ್ಲ ಸರ್, ಇಲ್ಲಿ ಹಡಗಲಿ ತಾಲೂಕಿನಲ್ಲಿ ಹೇಗೆ ರೆಸ್ಪಾನ್ಸ್ ಇದೆ ಸರ್? ಎಷ್ಟು ಮಹಿಳೆಯರಿಗೆ ಭಾಗಿಯಾಗಿದ್ದಾರೆ?
ತುಂಬ ರೆಸ್ಪಾನ್ಸ್ ಇದೆ ಮೇಡಮ್.
ಹಾ ಸರ್.
ಏನಿದೆ ಅಂತಂದರೆ, ಈ ಮಹಿಳೆಯರು ಈ ನಮ್ಮ ಮಾತುಗಳು ಕೇಳಿ ನಮ್ಮ ಹೋರಾಟದ ಬೇಡಿಕೆಗಳನ್ನೆಲ್ಲ ನೋಡಿದ ಮೇಲೆ ಅವರು ತುಂಬ ಸ್ಫೂರ್ತಿಗೊಂಡಿದ್ದಾರೆ ಸ್ಫೂರ್ತಿಗೊಂಡಿದ್ದಾರೆ.
ಹಾ ಸರ್.
ಇಂಥದ್ದೊಂದು ಬೇಕು ನಮಗೆ, ನಮ್ಮ ಕುಟುಂಬದವರು ನಮಗೆ ಸಹಾಯ ಮಾಡಲಿಲ್ಲ, ನಮ್ಮ ಊರವರು ಸಹಾಯ ಮಾಡಲಿಲ್ಲ, ಸರ್ಕಾರನೂ ಸಹಾಯ ಮಾಡ್ತದೆ, ನಾವು ನಿಮ್ಮ ಜೊತೆ ಬರ್ತೀವಿ ಹೋರಾಟಕ್ಕಂತ ಬಂದಿದ್ದಾರೆ.
ಹಾ ಹಾ ಸರ್.
ಯಾವ ಮಹಿಳೆಯರು ಅವರವರ ಕಷ್ಟದಲ್ಲಿ ಅವರೇ ಊಟ ಅವರೇ ತಿಂಡಿ ಹಾಕ್ಕೊಂಡು ಅವರೇ ಖರ್ಚು ಹಾಕ್ಕೊಂಡು ಹೋರಾಡ್ತಾರೆ.
ಹಾ
ಅವರಲ್ಲಿ ಒಂದು ಜಾಗೃತಿ ಬರ್ತದೆ, ಅದು ನಮ್ಗೆ ಭಾಳ ಸ್ಫೂರ್ತಿ.
ಹಾ
ಆ ಜಾಗೃತಿ ನಮ್ಗೆ ಇನ್ನಷ್ಟು ಪ್ರೋತ್ಸಾಹ ತಂದುಕೊಟ್ಟಿದೆ. ಇದನ್ನು ರಾಜ್ಯ ಮಟ್ಟಕ್ಕೆ ಒಯ್ಬೇಕು ಅಂತ ಹೇಳಿ ಹೋರಾಟ ತುಂಬ. ನೀವು ಕೇ ನೀವು ನೀವು ಕೇಳಿ ಅವ್ರನ್ನ ಮಾತಾಡ್ರಿ, ನೀವು ಒಬ್ಬೊಬ್ಬರನ್ನು ಮಾತಾಡ್ತೀರಿ, ಅವ್ರಿಗೆ ಗೊತ್ತಾಗತ್ತೆ ಅವ್ರು ಎಷ್ಟು ಅಂದರೆ ಇಲ್ಲಿಗೆ ಬಂದ ಮೇಲೆ ಅವ್ರಿಗೊಂದು ನಮ್ಮನ್ನು ಮನುಷ್ಯರು ಅಂತ ನೋಡುವಂಥ ಒಂದು ವ್ಯವಸ್ಥೆ ಇದೆಯಲ್ಲ ಅಂತ ಅವ್ರಿಗೆ ಅನಿಸುತ್ತೆ.
ಹಾ ಸರ್, ಮಾತಾಡ್ತೇನೆ ಸರ್, ಮಾತಾಡ್ತೇನೆ. ಹಾ ಹಾ
ಯಾಕಂದರೆ ಸಾಮಾನ್ಯವಾಗಿ ಈ ಸಾಮಾಜಿಕ ಬಹಿಷ್ಕೃತನ ಯಾರು ಮಹಿಸಿಲ್ಲ, ಮಹಿಳೆಯರನ್ನೇ ಅವ್ರನ್ನ ಸಮಾನವಾಗಿ ಕಾಣಲ್ಲ, ತಾರತಮ್ಯ ಇದೆ. ಇನ್ನು ಇವರು ಸಾಮಾಜಿಕ ಬಹಿಷ್ಕೃತರು, ಇವರು ಮುಂದಕ್ಕೆ ಒಂದು ಹೆಜ್ಜೆ ಹೋಗಿದ್ದಾರೆ ಅಂತಂದರೆ ಅನುಮಾನದಿಂದ ನೋಡುವಂಥ ಇದನ್ನೇ ಭಾಳ ಇರುತ್ತೆ.
ಹಾ ಹೌದು.
ಸೊ ಹೀಗಾಗಿ ಅದನ್ನ ಧೈರ್ಯ ಮಾಡಿ ಇವತ್ತು ಹೊರಗಡೆ ಬಂದಾರೆ ಅವರು.
ಹಾ
ಎಲ್ಲದು ಏನೇ ಇರಲಿ ಎದುರಿಸಿ ಬಂದಿದ್ದಾರೆ.
ಹಾ
ಈಗ ನಮ್ಮ ಒಬ್ಬ ಮಹಿಳೆ ಮಾತಾಡ್ತಾ ಇದ್ದಾರೆ, ಆಯಮ್ಮ ಭಾಳ ಪ್ರಯತ್ನ ಮಾಡಿ ಒಂದು ಇಪ್ಪತ್ತೈದು ಜನ ಹೆಣ್ಮಕ್ಳನ್ನ ತಯಾರು ಮಾಡಿದರೆ ಅವ್ರ ಕುಟುಂಬದವರು, ಊರಾಗಿರುವಂಥ ಪಂಚಾಯತ್ ಮೆಂಬರ್ಗಳವರು ಇವರೆಲ್ಲ, ಏ ಅವರಿಂದ ಯಾಕೆ ಹೋಗ್ತೀರಿ, ಏನಾಗುತ್ತೆ ನಿಮಗೆ, ಸುಮ್ಮನೆ ಅವೆಲ್ಲ ಅಂತ ಹಿಂಗೆ ಎದುರಿಸಿ ಆಯಮ್ಮ ನೋವಿನಿಂದ ಹೇಳಿ, ನಾವೆಲ್ಲ ಒಂದು ಜಾಗೃತಿ ಪಡ್ಕೊಂಡು ಹೋರಾಟ ಮಾಡಬೇಕು ಅಂದರೆ ಈ ರೀತಿ ಅಡಚಣೆಗಳು ಕೂಡ ಇದ್ದಾವೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ಅದು ಇರ್ತದೆ, ಇದ್ರೂ ಸ್ವಲ್ಪ ದಿನ. ಈಗ ಇಲ್ಲಿ ಹೋರಾಟ ಅದೆಲ್ಲ ಅವ್ರು ವಿಡಿಯೋ ಮಾಡಿಕೊಂಡು ನಾನು ನಮ್ಮ ಹೆಣ್ಮಕ್ಳಿಗೆ ತೋರಿಸ್ತೀನಿ ಅಂತ ಅಮ್ಮನಿಗೆ ಕೆಟ್ಟ ಧೈರ್ಯ ಬಂತು.
ಹಾ ಹಾ ಹಾ
ಅದನ್ನ ತೋರಿಸ್ಬಿಟ್ಟು ಅವ್ರು ನೋಡಿ ನಾವೊಂದೆಲ್ಲ ನಮ್ಮಂಥವ್ರು ಎಷ್ಟು ಜನ ಮಾತಾಡಿದ್ದಾರೆ ನಾನು ತೋರಿಸ್ತೀನಿ ಅಂತ ಇಲ್ಲಿ ಬಂದಿದ್ದಾರೆ.
ಹಾ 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 ಅವ್ರ ಹಕ್ಕುಗಳನ್ನ ಅವ್ರು ಕೇಳ್ತಾ ಇದ್ದಾರೆ ಸರ್.
ಸೊ ಆ ಸ್ಫೂರ್ತಿ ಇದೆ ಅವ್ರಿಗೆ. ಅಲ್ಲ ಹೇಳ್ತಾ ಇದ್ದಾರೆ, ಬೇರೆ ಏನೂ ಇಲ್ಲ.
ಹಾ ಸರ್. ಈಗ
ಅವ್ರಿಗೆ ಅರ್ಥ ಆಗಿದೆ ಅದು, ನಮಗೆ ನಾವೇ ಹೋರಾಟ ಮಾಡಬೇಕು, ನಮಗೆ ನಾವು ಕೇಳದಿದ್ರೆ ಯಾರು ನಮ್ಮನ್ನು ರಕ್ಷಣೆ ಮಾಡೋರಿಲ್ಲ.
ಹಾ ಈಗ ನಿಮ್ಮ ಬೆಂಬಲ ದೊಡ್ಡದು ಸರ್ ಇದು. ಅದ ಒಬ್ಬ ಪುರುಷರಾಗಿ ಈ ಮಹಿಳೆಯರ ನೋವುಗಳಿಗೆ ಸ್ಪಂದಿಸಿ ಅವ್ರಿಗೊಂದು ನ್ಯಾಯ ಕೊಡ್ಬೇಕು, ಅವ್ರಿಗೂ ಕೂಡ ಸಮಾಜದಲ್ಲಿ ಎಲ್ಲರ ರೀತಿಯಲ್ಲಿ ಬದುಕುವಂತಹ ಒಂದು ಫ್ರೀಡಮ್ ಸಿಗ್ಬೇಕು ಅಂತೇಳಿ ನೀವು ಬಳ್ಳಾರಿ, ಬೆಂಗಳೂರು ಇಲ್ಲೆಲ್ಲ ಸುತ್ತಾಡಿಕೊಂಡು ಈ ರೀತಿ ಸಂಘಟನೆ ಮಾಡಿ ಇದರಿಂದ ಯಾವ ಫಲನೂ ಇಲ್ಲ ಸರ್ ನಿಮಗಿದು.
ಏನು ಈಗ ನನ್ನ ಮನೆಯಲ್ಲೂ ಈ ಸಮಸ್ಯೆಗಳಿದ್ದಾವೆ.
ಅದೇ ಮತ್ತಷ್ಟು ನೀವು ಹಾ ಸರ್, ಅದೇ
ನನ್ನ ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ಮತ್ತು ಸೋದರ ಅತ್ತೆ ಇರ್ಬೋದು, ಅವರು ಇಂಥ ಸಮಸ್ಯೆಗಳನ್ನು ಅನುಭವ ನಾವು ಕಣ್ಣಾರೆ ನೋಡಿ.
ಹಾ ಹಿಂದೆನೂ ಕೂಡ ರಾಜಾರಾಮ್ ಮೋಹನ್ ರಾಯ್ ಅವರೆಲ್ಲರೂ ಹೆಣ್ಮಕ್ಳ ಇವುಗಳಿಗೋಸ್ಕರ
ಹಾಂ, ಅವರೆಲ್ಲ ಹಿಂದೆ ನಮಗೆ ಸ್ಫೂರ್ತಿ ಯಾರು? ನಮಗೆ ಇವರು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು ನಮಗೆ ಇಂಥ ಹೆಣ್ಮಕ್ಳಿಗೋಸ್ಕರ ಅವರೊಂದು ಹಾಸ್ಟೆಲ್ಲೇ ತೆರೆದ್ರು.
ಸಾವಿತ್ರಿ ಜ್ಯೋತಿಬಾ ಫುಲೆ. ಹಾ ಹಾ
ಆಯ್ತಾ? ಅವತ್ತು ಇದ್ದಂಥ ಪರಿಸ್ಥಿತಿ ಇವತ್ತಿಲ್ಲ. ಅವತ್ತು ಗಂಡ ಸತ್ತರೆ ಗಂಡನ ಜೊತೆಲಿ ಹೆಂಡತಿನ ಸುಟ್ಟಾಕ್ತಾ ಇದ್ರು.
ಹಾ ಅನುಗಮನ ಹಾ
ಆ ಪದ್ಧತಿಯನ್ನ ಬ್ರಿಟಿಷರು ನಿಷೇಧ ಮಾಡಿದರು. ನಿಷೇಧ ಮಾಡಿದ ಮೇಲೆ ಆ ಹೆಣ್ಮಕ್ಕಳನ್ನ ಒಂದು ತಲೆ ಕೂದಲು ತೆಗೆದು ಬಿಡೋದು, ಬಿಳಿ ಸೀರೆ ಉಡಿಸೋದು, ಯಾವುದೇ ಮುತ್ತೈದೆ ಇವುಗಳನ್ನ ಇಟ್ಕೋಬಾರ್ದು ಅನ್ನೋ ಹೊಸ ಪದ್ಧತಿ.
ಹಾ ಸರಿ, ಅಡಿಗೆ ಮನೇಲೆ. ಹಾ
ಆ ಹೊಸ ಪದ್ಧತಿಯನ್ನ ಮೀರಿ ಅಂತ ಹೆಣ್ಮಕ್ಳು ದೌರ್ಜನ್ಯಕ್ಕೊಳಗಾಗ್ತಾರೆ.
ಹೌದು.
ಅಂತ ಹೆಣ್ಮಕ್ಳ ಮೇಲೆ ಕೂಡ ಆ ಕುಟುಂಬದವರು ಅವರು ಇವರು ದೌರ್ಜನ್ಯ.
ಈಗಲೂ ಕೂಡ ಸರ್, ಈಗ ಅನುಕಂಪದ ಆಧಾರದ ಮೇಲೆ ಮಹಿಳೆಯರು ಕೆಲ್ಸಕ್ಕೆ ಹೋದ್ರೆ ಹಂಗೋದ್ರೆ, ಈಗಲೂ ಕೂಡ ಮಹಿಳೆ ತನ್ನ ಸುರಕ್ಷತೆಗೋಸ್ಕರ ಕಾಲುಂಗುರ ಇಟ್ಕೊಳ್ಳೋದು, ಕುಂಕುಮ ಹೂ ಮುಟ್ಕೊಂಡು ಹೋಗೋದು, ತಾಳಿ ಇಲ್ಲದೆ ಇರ್ತಕ್ಕಂಥ ಕರಿಮಣಿ ಹಾಕೊಂಡು ಹೋಗೋದು ಈಗಲೂ ಕೂಡ ಇದೆ ಸರ್.
ಹೌದು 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 ಹಾಂ ಹೌದು ಹೌದು ಹೌದು. ಯಾಕಂದ್ರೆ ಸಮಾಜದೊಳಗಡೆ ಆ ಆ ಮಹಿಳೆಯರನ್ನು ನೋಡುವಂಥ ಕಣ್ಣೋಟನೇ ಹಾಗೆ.
ಅದೇ ಸರ್, ಹಂಗಾಗಿ ಆಮೇಲೆ
ಸೊ ಅದರಿಂದಾಗಿ ನಾವು ಅದರಿಂದ ನಾವೇನು ಹೇಳ್ತೀವಿ, ಸಾಮಾಜಿಕ ದೃಷ್ಟಿಕೋನ ಬದಲೇ, ಹಾಗಾಗಿ ಹೋರಾಟ ಮಾಡಬೇಕು.
ಹಾ ಸರ್, ಒಂದು ರೀತಿ ಹೆಣ್ಣಂದ್ರು ಒಂದ್ ಸ್ವಲ್ಪ ಕೆಲವು ಕೆಲವರ ದೃಷ್ಟಿಯಲ್ಲಿ, ಎಲ್ಲರೂ ಅಂತಲ್ಲ, ಕಾಮುಕ.
ಹೌದು ಹೌದು
ನಿನ್ನೆ ಕೂಡ ಐದು ವರ್ಷದ ಮಗುವಿನ ಕೂಡ ಆತರ ಮಾಡ್ತಾರೆ ಸರ್, ತುಂಬಾ ದುರಂತ ಸರ್ ಅದು.
ಹೌದು ಹೌದು
ಮತ್ತೆ ನಿಮ್ಮ ಸಪೋರ್ಟು, ನಿಮ್ಮ ಹೋರಾಟ ಈ ರೀತಿಯಲ್ಲಿ ಇರೋದ್ರಿಂದ ನಮ್ಮ ಪರವಾಗಿ ನಾನು ಒಬ್ಬ ಹೆಣ್ಣು ಮಗಳಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸರ್.
ಖಂಡಿತ ಇರ್ತದೆ ಮೇಡಮ್, ಖಂಡಿತ. ನಮ್ಮ ಸಂಘಟನೆ. ಧನ್ಯವಾದ. Thank thank you.
ತಮ್ಮ ಸಮಯವನ್ನ ನಮಗೋಸ್ಕರ ಬಿಡು ಮಾಡಿಕೊಂಡು ಇಷ್ಟೆಲ್ಲಾ ವಿಚಾರಗಳನ್ನ ಹಂಚ್ಕೊಂಡ್ರಿ, ತುಂಬಾ ಧನ್ಯವಾದಗಳು ಸರ್.